Garuda Express, an international courier service.
ನಮಸ್ಕಾರ. ದೈನಂದಿನ ರಾಶಿಫಲ ಏಪ್ರಿಲ್ ಹದಿನೈದು ಶನಿವಾರ. ಮೊದಲನೇ ರಾಶಿ ಮೇಷ. ಮೇಷರಾಶಿಯವರು, ನೀವು ಇಂದು ಪ್ರಿಯ ಜನರ ಜೊತೆಗೆ ಸಂತೋಷದಿಂದ ಕಾಲವನ್ನ ಕಳೆಯುತ್ತೀರಾ ಹಾಗೂ ನೀವು ಅದನ್ನ ಬಹು ಮೆಚ್ಚುಗೆಯಿಂದ ಅನುಭವಿಸುತ್ತೀರಾ. ಅಷ್ಟೇ ಅಲ್ಲದೆ ಪರಿವಾರದವರ ಜೊತೆ ಸಣ್ಣ ಯಾತ್ರೆಗೆ ಸಹ ಹೋಗುವ ಸಾಧ್ಯತೆಗಳು ಇವೆ. ಇನ್ನು ಬಂದು ವೃಷಭ ರಾಶಿ. ಇಂದು ನಿಮಗೆ ನಿಮ್ಮ ಅಕ್ಕಪಕ್ಕದ ಜನರಿಂದ ನಿರಾಸೆಯಾಗುತ್ತದೆ. ಇದಕ್ಕೆ ಕಾರಣ ನೀವು ಅವರಿಂದ ಅತಿಯಾಗಿ ನಿರೀಕ್ಷಿಸುವುದು. ನಿಜ ಹೇಳಬೇಕಂದ್ರೆ ನಾವು ಯಾವಾಗಲೂ ಯಾರಿಂದಲೂ ಹೆಚ್ಚು ನಿರೀಕ್ಷೆಯನ್ನ ಇಟ್ಟುಕೊಳ್ಬಾರ್ದು. ಸತ್ಯ ಅರ್ಥ ಮಾಡಿಕೊಂಡು ಬೇರೆಯವರನ್ನ ಅವರ ತಪ್ಪಿಗೆ ಕ್ಷಮಿಸಿ ಬೇರೆಯವರಿಂದ ಹೆಚ್ಚು ನಿರೀಕ್ಷಿಸುವುದರಿಂದ ನಿರಾಸೆಯೇ ಆಗುತ್ತದೆ. ಹೀಗಾಗಿ ನಿರೀಕ್ಷೆಯನ್ನ ಇಟ್ಟುಕೊಳ್ಳಬೇಡಿ. ಇನ್ನು ಬಂದು ಮಿಥುನ ರಾಶಿ. ಇಂದು ನಿಮ್ಮ ಹತ್ತಿರ ಎಷ್ಟು ಶಕ್ತಿ ಇದೆಯೋ ಅದರ ಪ್ರಯೋಗವನ್ನ ಸಮಾಜದ ಕಲ್ಯಾಣಕ್ಕೆ ಉಪಯೋಗಿಸಿ. ಜೊತೆಗೆ ನಿಮ್ಮವರನ್ನ ಸಂತೋಷಪಡಿಸಲು ಪ್ರಯತ್ನಿಸಿ. ಇಂದು ನೀವು ಇಂದು ನೀವು ದಾನವಾಗಲಿ ಅಥವಾ ಸಂಗಾತಿಗೆ ಉಡುಗೊರೆಯಾಗಲಿ ಕೊಡುತ್ತೀರಾ. ಒಂದಲ್ಲ ಒಂದು ರೀತಿ ನಿಮ್ಮ ಸಹಾಯದಿಂದ ಒಬ್ಬರಲ್ಲ ಒಬ್ಬರಿಗೆ ಲಾಭವಾಗುತ್ತದೆ. ಇನ್ನು ಬಂದು ಕರ್ಕಾಟಕ ರಾಶಿ. ಇಂದು ನೀವು ನಿಮ್ಮ ಸಮಯವನ್ನ ನಿಮ್ಮ ಪರಿವಾರದ ಜೊತೆ ಕಳೆಯುತ್ತೀರಾ. ಇದರೊಂದಿಗೆ ನಿಮಗೆ ತುಂಬಾ ಸಂತೋಷ ದೊರಕುತ್ತದೆ. ನಿಮ್ಮ ಬಗ್ಗೆ ಅವರಲ್ಲಿರುವ ಪ್ರೀತಿ ಹಾಗೂ ಗೌರವ ನೋಡಿ ನಿಮಗೆ ತುಂಬಾ ಸಂತೋಷವಾಗುತ್ತದೆ. ನಿಮ್ಮ ಪ್ರಿಯಜನರಿಗೆ ನೀವು ಅವರನ್ನ ಎಷ್ಟು ಇಷ್ಟಪಡುತ್ತೀರಿ ಎಂದು ತೋರಿಸಿ ಪೂರ್ಣ ಆನಂದವನ್ನ ಅನುಭವಿಸುತ್ತೀರಿ. ಇನ್ನು ಸಿಂಹರಾಶಿ. ಇಂದು ನೀವು ನಿಮ್ಮ ಜಗಳ ಮಾಡುವ ಅಭ್ಯಾಸವನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳಿ. ಇಂದು ನೀವು ಸ್ವಲ್ಪ ಉತ್ತೇಜಿತರಾಗಬಹುದು, ಹಾಗೆಯೇ ಜಗಳದಲ್ಲೂ ಬೀಳಬಹುದು. ಶಾಂತವಾಗಿ ನಿಮ್ಮ ಕೆಲಸದಲ್ಲಿ ನಿರತರಾಗಿರಿ. ಒಂದು ವೇಳೆ ನೀವು ಈ ಉದ್ದೇಶವನ್ನ ಪೂರ್ತಿ ಮಾಡಿದ್ರೆ ನಿಮಗೆ ಸಂತೋಷವಾಗಿ ಮನಸ್ಸಿಗೆ ಶಾಂತಿ ಲಭಿಸುತ್ತದೆ. ಇನ್ನು ಬಂದು ಕನ್ಯಾ ರಾಶಿ. ಕನ್ಯಾ ರಾಶಿಯವರು ನಿಂತು ಹೋಗಿರುವ ಕೆಲಸವನ್ನ ಪೂರ್ತಿ ಮಾಡಲು ಪ್ರಯತ್ನಿಸುತ್ತೀರಾ. ಇಂದು ನೀವು ಒಳ್ಳೆಯ ಪರಿಣಾಮ ಕೊಡುವಂತಹ ಉಪಾಯಗಳ ಮೇಲೆ ಮಾತ್ರ ಗಮನ ಕೊಡುತ್ತೀರಿ. ಇಂದು ನೀವು ಪೂರ್ತಿ ಹುಮ್ಮಸ್ಸಿನಿಂದ ನಿಮ್ಮ ಕೆಲಸವನ್ನ ಆರಂಭಿಸುತ್ತೀರಿ. ನಿಮ್ಮ ಈ ಹುಮ್ಮಸ್ಸನ್ನ ತುಂಬಾ ದಿನಗಳಿಂದ ಅರ್ಧದಲ್ಲಿ ನಿಂತಿರುವ ಕೆಲಸವನ್ನ ಪೂರ್ತಿ ಮಾಡಲು ಉಪಯೋಗಿಸಬೇಕು. ಇನ್ನು ಬಂದು ತುಲಾರಾಶಿ. ಇಂದು ನಿಮಗೆ ಸ್ವಲ್ಪ ಒಂದು ತರ ಅನಿಸುತ್ತದೆ, ಏಕೆಂದರೆ ನಿಮ್ಮ ಪರಿವಾರದವರು ನಿಮ್ಮನ್ನ ಸಹಾಯ ಕೇಳಲು ಬರಬಹುದು. ಇಂದು ನಿಮಗೆ ಜವಾಬ್ದಾರಿಯನ್ನ ಪಡೆದುಕೊಳ್ಳುವಂತೆ ಆಗಬಹುದು, ಅಥವಾ ಆದರೂ ಕೆಲಸ ಹೇಳಿದ್ರೆ ಪೂರ್ಣ ಮನಸ್ಸಿನಿಂದ ಮಾಡಿ, ಏಕೆಂದ್ರೆ ನಿಮ್ಮ ಪರಿವಾರ ಬದಲಿಗೆ ಯಾವಾಗಲೂ ನಿಮಗೆ ಸಹಾಯ ಮಾಡುತ್ತಾರೆ. ಈ ಸಮಯದಲ್ಲಿ ನಿಮ್ಮ ಪರಿವಾರದವರು ಬಹುಶಃ ನಿಮ್ಮಿಂದ ಸಹಾಯದ ಭರವಸೆಯನ್ನ ಹೊತ್ತು ಕೂತಿದ್ದಾರೆ. ಇನ್ನು ವೃಶ್ಚಿಕ ರಾಶಿ. ಇಂದು ನಿಮ್ಮ ಇನ್ನು ಬಂದು ವೃಶ್ಚಿಕ ರಾಶಿ. ಇಂದು ನಿಮಗೆ ಶಾಂತಿ ತುಂಬಿದ ದಿನ. ಪ್ರಪಂಚದಲ್ಲಿ ಇಂದು ನಿಮಗೆ ತೊಂದರೆ ಕೊಡುವವರು ಯಾರು ಇಲ್ಲ. ಅಷ್ಟೇ ಅಲ್ಲದೆ ನೀವು ನಿಮ್ಮ ತಲೆಗೆ ಸ್ವಲ್ಪ ವಿಶ್ರಾಂತಿ ಕೊಡುವುದು ಬಹಳ ಒಳ್ಳೆಯದು. ಇದರಿಂದ ನೀವು ನಿಮ್ಮ ಜೀವನದ ಸಂತೋಷವನ್ನ ಅನುಭವಿಸುತ್ತೀರಿ. ನಿಮಗೆ ಚೆನ್ನಾಗಿ ಅದು ತಿಳಿಯುತ್ತದೆ. ಇನ್ನು ಧನುರಾಶಿ. ತುಂಬಾ ಹತ್ತಿರದ ಸ್ನೇಹಿತೆ ಇಂದು ನಿಮ್ಮ ಸಹಾಯಕ್ಕೆ ಮುಂದೆ ಬರುವರು ಹಾಗೂ ನಿಮಗೆ ಖುಷಿಯನ್ನ ನೀಡುತ್ತಾರೆ. ನಿಮ್ಮ ಸಂಬಂಧಗಳನ್ನ ಗಟ್ಟಿ ಮಾಡಲು ನೀವು ತುಂಬಾ ಪರಿಶ್ರಮ ಪಟ್ಟಿದ್ದೀರಿ. ಅಷ್ಟೇ ಅಲ್ಲದೆ ನಿಮ್ಮ ಪರಿಶ್ರಮ ಇಂದು ಸಫಲವಾಗುತ್ತದೆ. ಈ ದಿನ ನಿಮಗೆ ತುಂಬಾ ಚೆನ್ನಾಗಿ ಕಳೆಯುತ್ತದೆ. ಅಷ್ಟೇ ಅಲ್ಲದೆ ಸಂತೋಷವನ್ನ ಕೂಡ ನೀಡುತ್ತದೆ. ನಿಮ್ಮ ಸ್ನೇಹಿತನು ಅಥವಾ ಸ್ನೇಹಿತೆ ನಿಮ್ಮ ಜೊತೆಯಲ್ಲಿ ಇರುತ್ತಾರೆ. ಇನ್ನು ಮಕರ ರಾಶಿ. ಇಂದು ನೀವು ಅಂದರೆ ನಿಮ್ಮ ಅವಶ್ಯಕತೆ ಇರುವ ಸ್ನೇಹಿತರ ಮಾತು ಕೇಳಿ ಅವರಿಗೆ ಸಹಾಯ ಮಾಡುವ ಸ್ಥಿತಿಯಲ್ಲಿ ಇದ್ದೀರಾ. ನೀವು ನಿಮ್ಮ ವ್ಯವಹಾರ ಪ್ರಶಂಸನೀಯವಾಗಿರುತ್ತದೆ. ಇಂದು ನಿಮ್ಮ ಸ್ನೇಹ ನಿಮ್ಮ ಮಿತ್ರನಿಗೆ ತುಂಬಾ ಲಾಭದಾಯಕವಾಗಲಿದೆ ಎಂದು ಸಾಬೀತಾಗುತ್ತದೆ. ಅಷ್ಟೇ ಅಲ್ಲದೆ ಮುಂದಿನ ದಿನಗಳಲ್ಲಿ ಅವರು ಕೂಡ ನಿಮ್ಮ ಸಹಾಯಕ್ಕೆ ತಯಾರಾಗಿರುತ್ತಾರೆ. ಇನ್ನು ಕುಂಭರಾಶಿ. ಇಂದು ನೀವು ನಿಮ್ಮ ಆಲೋಚನೆಯಲ್ಲಿ ಬದಲಾವಣೆಯನ್ನ ಕಾಣುತ್ತೀರಿ. ಇದರ ಕಾರಣ ನಿಮ್ಮ ಮನಸ್ಸು ಕೆಲಸದಲ್ಲಿ ಕೇಂದ್ರೀಕೃತವಾಗಿರೋದಿಲ್ಲ.
ನಿಮ್ಮ ಕೋಪದ ವ್ಯವಹಾರದ ಮೇಲೆ ನಿಮ್ಮ ನಿಯಂತ್ರಣವನ್ನ ಇಟ್ಟುಕೊಳ್ಳಿ. ಇದು ಸ್ವಲ್ಪ ಸಮಯ ಮಾತ್ರ, ನೀವು ಸಾಮಾನ್ಯವಾಗಿ ಮತ್ತೆ ವ್ಯವಹರಿಸುತ್ತೀರಾ. ಇನ್ನು ಕೊನೆಯದಾಗಿ ಮೀನರಾಶಿ. ಇನ್ನು ನೀವು ಆಧ್ಯಾತ್ಮಿಕತೆಯ ಕಡೆಗೆ ಪ್ರಭಾವಿತರಾಗಿರುತ್ತೀರಿ. ನೀವು ನಿಮ್ಮ ಒಳಗಿನ ಪ್ರಭಾವವನ್ನ ತಿಳಿದುಕೊಳ್ಳಲು ಇಚ್ಛಿಸುತ್ತೀರಿ. ಆಧ್ಯಾತ್ಮಿಕತೆಯ ಕಡೆ ಹತ್ತಿರವಾಗಲು ಇಷ್ಟಪಡುವ ನಿಮ್ಮ ಇಚ್ಛೆಯಿಂದ ಸ್ವಲ್ಪ ನಿಮಗೆ ಶಾಂತಿ ದೊರೆಯುತ್ತದೆ. ಅಷ್ಟೇ ಅಲ್ಲದೆ ಇದರಿಂದ ನಿಮ್ಮ ಪ್ರತಿಭೆಯಲ್ಲೂ ಹೊಳಪು ಕಾಣುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.